Hi, welcome to ManjuSowmya YouTube channel. ನಾನು ನನ್ನ ಮಗ ಇವತ್ತು ಊರಿಗೆ ಹೋಗ್ತೀವಿ. ಇನ್ನು ಊರಿಂದ ನಮ್ಮ ತಂಗಿನೂ ಬರ್ತಾಯಿದ್ದಾಳೆ. ಇನ್ನು ಅವಳು ಬಂದಿದ್ದಾಯಿತು. ಇವಳು ಬರ್ತೀನಂತ ಹೇಳಿದ್ದಕ್ಕೆ ನಾನು ಬಸ್ಸಲ್ಲಿ ಬಂದೆ. ಇನ್ನು ಇಬ್ಬರೂ ಸೇರಿ ನಮ್ಮಮ್ಮ ಮನೆಗೆ ಹೋಗ್ತಾಯಿದ್ದೀರಿ. ಸರಿ, ಇನ್ನು ಮನೆಗೆ ಹೋಗಿದ ತಕ್ಷಣ ನಮ್ಮಮ್ಮ ಕಾಫಿ ಮಾಡಿಕೊಟ್ರು. ಕಾಫಿನ ಕುಡಿದ್ಬಿಟ್ಟು ನನ್ನ ಮಗ ಆಡ್ಕೊಂಡು ಕುತ್ಕೊಂಡಿದ್ದಾನೆ. ನಾವು ಕಾಫಿ ಕುಡಿತಾಯಿದ್ರೆ ಇವನು ನನಗೆ ಜ್ಯೂಸ್ ಬೇಕು ಅಂತ ಹೇಳಿ ಜ್ಯೂಸ್ ಕುಡಿತಾಯಿದ್ದಾನೆ. ಇವ್ನಿಗೆ ಜ್ಯೂಸ್ ಬೇಕಂದರೆ ಒಂದು ಗ್ಲಾಸ್ ಫುಲ್ಲು ಗ್ಲಾಸ್ ಕೊಡಬೇಕು. ಚಿಕ್ಕದಾಗೆಲ್ಲ ಕೊಟ್ಟರೆ ಇವನು ಕುಡಿಯಲ್ಲ. ಇನ್ನು ಇವನಿಗೆ ನಾವು ಎಷ್ಟು ಹೇಳಿದ್ರೂ ಕೇಳಲ್ಲ, ಒಂದು ಗ್ಲಾಸ್ ಫುಲ್ಲು ಕುಡ್ದಾಕ್ತಾನೆ. ಅದು ನೆಗಡಿ ಆಗಲಿ ಜ್ವರ ಆಗಲಿ ಏನು ಬಂದರೂ ಸರಿ, ಜ್ಯೂಸ್ ಮಾತ್ರ ಇರಬೇಕು ಇವನಿಗೆ. ಜ್ಯೂಸ್ ಅಂದರೆ ಫೇವ್ರೇಟ್, ಯಾವ ಜ್ಯೂಸ್ ಆದರೂ ಆಗಿರಲಿ ಗಡ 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 ಅಂತ ಕುಡ್ದಾಕ್ತಾನೆ ಫುಲ್ಲು, ಎಷ್ಟು ಜ್ಯೂಸ್ ಕೊಟ್ರು.
ಮಾಡಿ.
ಕುತ್ಕೊಳ್ಳಿ, ಏನು ಬೇಕೋ ತಿನ್ನಿ ಹೇಳ. ಇನ್ನು ಬೆಳಗ್ಗೆನೇ ನಮ್ಮ ತಂಗಿ, ತಂಗಿ ಮಗಳು, ಅವ್ರ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಇನ್ನು ಇವರಿಬ್ಬರು ನಮ್ಮಮ್ಮ ನೀಟಾಗಿ ಎಲ್ಲ ರೂಮಾಗ ಎತ್ತಿಟ್ಟಿದ್ರೆ ಅದನ್ನು ಇವರಿಬ್ಬರು ಫುಲ್ಲು ಎಳ್ದಾಕಿ ಕಿತ್ತಾಕಿ ಅದರಲ್ಲಿ ಆಟ ಆಡ್ತಾಯಿದ್ದಾರೆ. ನಾವು ಮನೆಗೆ ಹೋಗೋದು ಖುಷಿ ಆಗುತ್ತೋ ಏನೋ ಗೊತ್ತಿಲ್ಲ, ಅವ್ರಿಗೆ ತಲೆನೋವು ಮಾತ್ರ ಬರುತ್ತೆ. ಇವರಿಬ್ಬರ ಹತ್ರ ನಮ್ಮ ಹತ್ರ ಅವ್ರ ಕಾಲು ಹಾಕೋಷ್ಟ್ರಲ್ಲಿ ಫುಲ್ಲು ತಲೆನೋವಂತೂ ಗ್ಯಾರಂಟಿ. ಇನ್ನು ಬೆಳಗ್ಗೆನೇ ಬೇಗ ಎದ್ದು ಟಿಫನ್ಗೆ ಅಂತ ಬಿರಿಯಾನಿ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಬಿರಿಯಾನಿಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಗೈತೆ. ಇನ್ನು ಅದನ್ನು ನೀಟ್ ಮಾಡಿಲ್ಲ, ಕ್ಲೀನ್ ಮಾಡಿ ಬಿರಿಯಾನಿ ಮಾಡಬೇಕು. ನೀನು ಮಾಡಂದರೆ ನನ್ನ ಮೇಲೆ ಹೇಳ್ತಾರೆ, ನಾನು ಮಾಡಲ್ಲ ನೀವು ಮಾಡಿರಿ ಅಂದರೆ ಯಾರೂ ಮಾಡಲ್ಲ. ಸರಿ ಆಯಿತು, ಇನ್ನು ಬೇರೆ ಏನು ಮಾಡೋಕ್ಕಾಗಲ್ಲ ಅಂತೇಳಿ <clears throat> ನಾನೇ ಮಾಡೋಣ ಅಂತ ಬಿರಿಯಾನಿ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಅಡುಗೆ ಮಾಡೋದಂದರೆ ಎಲ್ಲ ಹಿಂದಕ್ಕೆ ಹೋಗ್ತಾರೆ, ಫಸ್ಟು ನನ್ನನ್ನು ತೊಳ್ತಾರೆ, ನೀನು ಚೆನ್ನಾಗಿ ಮಾಡ್ತೀಯ ನೀನು ಮಾಡೋಗು ಅಂತ. ಅವ್ರು ಹೇಳಿದ ಮಾತಿಗೆ ಮಾಡಿಬಿಡ್ಬೇಕು ಅನಿಸ್ಬೇಕು, ಅಷ್ಟೊಂದು ಆ ಥರ ಡ್ರಾಮಾ ಮಾಡಿ ಕಳಿಸ್ಬಿಡ್ತಾರೆ ನನ್ನ. ಇನ್ನು ಸರಿ ಆಯಿತು, ಇನ್ನು ಅಲ್ಲಿಂದ ಬಂದಿದ್ದೀರಿ ಬೇಗ ಏನಾದರೂ ಮಾಡಿಬಿಟ್ಟು ತಿಂದ್ಬಿಟ್ಟು ಹೋಗೋಣ ಅಂತೇಳಿ ಕಬಾಬ್ಗೆಲ್ಲ ಕಲಸಿಟ್ಬಿಟ್ಟು ಇನ್ನು ಬಿರಿಯಾನಿ ಮಾಡೋಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಬಿರಿಯಾನಿಗೆ ಅಕ್ಕಿ ಹಾಕಿ, ಇನ್ನು ಅಕ್ಕಿ ಅದು ನೀಟಾಗಿ ಬೆಂದಿದ್ದಾದಮೇಲೆ ಬಿರಿಯಾನಿ ರೆಡಿ ಆಗ್ತೈತೆ. ಸರಿ, ಇನ್ನು ಬಿರಿಯಾನಿ ಇನ್ನೊಂದು 20 ಮಿನಿಟ್ಸ್ ಕುಕ್ಕಾದರೆ ನೀಟಾಗಿ ರೆಡಿ ಆಗೋಗುತ್ತೆ ಬಿರಿಯಾನಿ ಫುಲ್ಲು. ಯಾವಾಗ ಬಂದರೂ ಕಷ್ಟಪಟ್ಟು ನಾವೇ ಅಡುಗೆ ಮಾಡಬೇಕು. ಇನ್ನು ಕಬಾಬ್ ಎಲ್ಲ ಬೇಯಿಸೋಣ ಅಂತೇಳ್ಬಿಟ್ಟು ಕಬಾಬ್ ಮಾಡ್ತಾಯಿದ್ದೀನಿ. ಈ ಮಕ್ಳು ಇನ್ನು ಎಷ್ಟೊತ್ತಿಗೂ ಹಸ್ಕೊಂಡಿರಲ್ಲ ಅಂತೇಳಿ ಕಬಾಬ್ ಮಾಡಿಕೊಟ್ಬಿಟ್ರೆ ಎರಡೆರಡು ಪೀಸ್ ತಿನ್ಕೊಂಡು ಸುಮ್ಮನೆ ಆಗ್ತಾರೆ. ಆಮೇಲೆ ನಿಧಾನವಾಗಿ ಬಿರಿಯಾನಿ ರೆಡಿ ಆದಮೇಲೆ ತಿಂತಾರೆ. ಇನ್ನು ಬಿರಿಯಾನಿನೂ ನೀಟಾಗೆಲ್ಲ ಕುಕ್ ಆಗೈತೆ.
ನೋಡಿ, ಅಡುಗೆ ಮಾಡ್ರಿ ಅಂತ ಯಾರೂ ಮಾಡಲ್ಲ, ಬೇಗ ಬೇಗ ತಿನ್ನಿರಿ ಅಂದರೆ ಮಾತ್ರ ಎಲ್ಲ ಬೇಗ ಬೇಗ ಹಾಕ್ಕೊಂಡು ನಾನು ಫಸ್ಟ್ ನೀನು ಫಸ್ಟ್ ಅಂತ ಹಾಕ್ಕೊಂಡು ತಿಂದುಬಿಡ್ತಾರೆ. ಸರಿ ಬಿಡು ಆಯಿತು, ಚಿಕ್ಕ ವಯಸ್ಸಿಂದ ನಾವು ತಾನೇ ಎಲ್ಲ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಯಾವಾಗೋ ಚಿಕ್ಕ ವಯಸ್ಸಿಂದ ಮಾಡಿರೋದೆಲ್ಲ ನೆನ್ಪು ಮಾಡಿಕೊಂಡು ಇವಾಗ ಊಟ ಮಾಡ್ತಾಯಿದ್ದೀರಿ. ಇನ್ನು ನಾನು ಮಾಡಿದ ಬಿರಿಯಾನಿ ಅವರೆಲ್ಲರಿಗೂ ಇಷ್ಟ ಆಯಿತು. ಸ್ವಲ್ಪ ನೀರು ಜಾಸ್ತಿ ಆಯಿತು, ಆದರೂ ಟೇಸ್ಟ್ ಚೆನ್ನಾಗಿತ್ತು. ಎಲ್ಲರೂ ತಿಂದ್ಬಿಟ್ಟು ವಿಡಿಯೋಗೋಸ್ಕರ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾವು ತಿಂತಾ ಇರೋದು ನೋಡಿಬಿಟ್ಟು ನನ್ನ ತಂಗಿ ಮಗಳು ನನ್ನ ಬಿಟ್ಬಿಟ್ಟು ತಿಂತವ್ರೆ ಅಂತ ಹೇಳ್ಬಿಟ್ಟು ಅವಳು ಗೊಳೋ ಅಂತ ಅಳ್ತಾವಳೆ. ಸರಿ, ಅವಳಿಗಿನ್ನ ಅವಳಿಗೂ ಇವನಿಗಿಬ್ರಿಗೂ ಊಟ ಹಾಕ್ಕೊಂಡು ತಿನ್ಸೋಣ ಅಂತೇಳಿ ಹೊರಗಡೆ ಎತ್ಕೊಂಬಂದಿದ್ದೀನಿ. ನನಗಿದೆಲ್ಲ ನೋಡ್ತಾಯಿದ್ರೆ ಚಿಕ್ಕ ವಯಸ್ಸಲ್ಲಿ ನಾವಿಲ್ಲಿ ಆಟ ಆಡ್ತಾಯಿದ್ದಿದ್ದು, ಅಂದರೆ ನಾವು ತುಂಬ ಚಿಕ್ಕ ಚಿಕ್ಕ ಮಕ್ಕಳಿದ್ದವಾಗ ಇಲ್ಲೆಲ್ಲ ನಾನು ಸೈಕಲ್ ತುಳಿಯೋದು, ಆಟ ಆಡೋದು, ಈ ಮರಗಳಿಗೆಲ್ಲ ಉಯ್ಯಾಲೆ ಕಟ್ಕೊಂಡು ಉಯ್ಯಾಲೆ ಆಡೋದು, ಅದೇ ನೆನಪಾಗ್ತೈತೆ. ಬಟ್ ಇವಾಗೇನು ಆ ಥರ ಮಾಡೋಕ್ಕಾಗಲ್ಲ. ಇವಾಗೆಲ್ಲ ಅದನ್ನ ನೆನಪೊಂದು ಇಟ್ಕೊಬೋದಷ್ಟೆ. ನಮಗೆ ಮಾತ್ರ ನಮ್ಮಮ್ಮ ಮನೆಯಲ್ಲಿ ತುಂಬಾ ನೆನಪುಗಳಿದ್ದಾವೆ. ಚಿಕ್ಕ ವಯಸ್ಸಿಂದ ನಾವಿಲ್ಲಿ ಬೆಳೆದಿದ್ದು, ಓಡಾಡಿದ್ದು, ಕಾಲೇಜಿಗೆ ಹೋಗ್ತಾಯಿದ್ದಿದ್ದು, ಸ್ಕೂಲ್ಗೆ ಹೋಗ್ತಾಯಿದ್ದಿದ್ದು, ನಾವು ಈ ಮನೆ ಕಟ್ಟಿದ್ದು, ನಾನು 6ನೇ ಕ್ಲಾಸ್ಗೆ ಹೋಗ್ತಾ ಇರಬೇಕಾದ್ರೆ ನಾವು ಈ ಮನೆ ಕಟ್ಕೊಂಡಿದ್ದು. ಆವಾಗಿಂದನೂ ಈ ಮನೆಯಲ್ಲಿ ತುಂಬ ಮೆಮೊರೀಸ್ ಇದ್ದಾವೆ. ಬಟ್ ಏನಂದರೆ ಎಲ್ಲಿಗಾದರೂ ಎಲ್ಲೇ ಹೋಗಲಿ ಈ ಮನೆಗೆ ಬಂದರೆ ಮಾತ್ರನೇ ಒಂಥರ ಖುಷಿ. ಎಲ್ಲಿಗೆ ಹೋಗ್ಬೇಕಂದ್ರೂ, ಒಂದು ಟ್ರಿಪ್ಗೆ ಹೋಗ್ಬೇಕಂದ್ರೂ ಅಷ್ಟು ಖುಷಿ ಆಗಲ್ಲ, ನಮ್ಮ ಮನೆಗೆ ಹೋಗ್ಬೇಕಂದ್ರೆ ಅಷ್ಟು ಖುಷಿ ಆಗ್ತೈತೆ. ಅದರಲ್ಲೂ ಇವರಿಬ್ಬರು ಒಂದತ್ರ ಸೇರಿದ್ದಾರಂದರೆ ನಾವು ಯಾಕಪ್ಪ ಬಂದ್ರೋ ಊರ್ಕ ಅನ್ನೋ ಥರ ಮಾಡಿಬಿಡ್ತಾರೆ. ಒಂದು ಕೆಲಸನೂ ಮಾಡೋಕ್ಕೆ ಬಿಡಲ್ಲ, ಒಂದತ್ರ ಆಡ್ಕೊಳೋದು ಇಲ್ಲ. ಅವನೇನು ಎತ್ಕೊಂಡ್ರೆ ಇವಳಿಗೂ ಅದೇ ಬೇಕು, ಇವಳೇನು ಎತ್ಕೊಂಡ್ರೆ ಅವನಿಗೂ ಅದೇ ಬೇಕು. ಇಬ್ಬರೂ ಅದನ್ನು ಹಂಚ್ಕೊಂಡು ಆಡಲ್ಲ, ಇಬ್ಬರು ಕಿತ್ತಾಡಿಕೊಂಡು ಹೊಡೆದಾಡ್ಕೊಂಡು, ನಾವು ಹೊಡೆಯಂಗೂ ಇಲ್ಲ ಬೈಯೋಂಗೂ ಇಲ್ಲ, ಆ ಥರ ಕೆಲಸ ಕೊಡ್ತಾರೆ. ಸರಿ, ಇನ್ನು ಹೋಗ್ಬೇಕಾದ್ರೆ ಅಯ್ಯೋ ಇಷ್ಟೊತ್ತು ಇಷ್ಟೆಲ್ಲ ಆಟ ಆಡ್ಕೊಂಡಿದ್ದು ಮತ್ತೆ ಮನೆಗೆ ಹೋಗ್ತೀರಲ್ಲ ಅಂತ ಒಂಥರ ಬೇಜಾರಾಗ್ತೈತೆ. ಆದರೆ ಇಲ್ಲಿ ಬಂದಿದ್ದಾದಮೇಲೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀರಲ್ಲ, ಅದೇ ಖುಷಿ ನಮಗೆ. ಇನ್ನು ನಾವೆಲ್ಲ ತಿಂದ್ಬಿಟ್ಟು ಕುತ್ಕೊಂಡಿದ್ದೀರಿ ಆರಾಮಾಗಿ. ಪಾಪ ನಾವು ಬಂದಿದ್ದೀರಂದರೆ ನಮ್ಮಮ್ಮಗೆ ಯಾವಾಗೂ ಅಷ್ಟೇ ಸ್ವಲ್ಪ ಕೆಲಸ ಜಾಸ್ತಿನೇ. ಕೆಲಸ ಜಾಸ್ತಿ ಅಂದರೆ ಅಡುಗೆ ಏನು ಮಾಡಲ್ಲ ಅವರು, ಬರೀ ಪಾತ್ರೆ ತೊಳೆಯೋದೊಂದೇ. ಆ ಪಾತ್ರೆ ತೊಳೆಯೋದಷ್ಟರಲ್ಲಿ ಪಾಪ ನಮ್ಮಮ್ಮಂಗೆ ಸಾಕಾಗಿಬಿಡುತ್ತೆ. ಇನ್ನು ಸರಿ ಅಂತೇಳಿ ಇವರು ಕಾರ್ಡ್ಸ್ ಆಡ್ತಾಯಿದ್ದಾರೆ. ಕಾರ್ಡ್ಸ್ ಎಲ್ಲ ಆಡಿ ಇವಳು ಊರಿಗೆ ಹೋಗಬೇಕು ಅಂತ ರೆಡಿ ಆಗಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.